Beautiful morning to all. ಈ ವಿಡಿಯೋನ ನೋಡೋರಲ್ಲಿ ಪೋಷಕರೇ, ನೀವು ಹಳ್ಳಿಯ ಜೀವನವನ್ನು ನಡೆಸ್ತಾ ಇದ್ರೆ, ಸಿಟಿ ಜೀವನ ತುಂಬ ದೂರನೇ ಇದೆ ಅಂತ ಹೇಳಿದ್ರೆ, ನಿಮ್ಮ ಮಕ್ಕಳನ್ನ ನೀವು ಇಂಗ್ಲಿಷ್ ಮೀಡಿಯಮಲ್ಲಿ ಓದಿಸ್ತಾ ಇಲ್ಲ ಅಂದರೆ, ಇಂಗ್ಲಿಷ್ ಮೀಡಿಯಮಲ್ಲಿ ಓದ್ತಾ ಇದ್ರು ಕೂಡ ಕರೆಕ್ಟಾಗಿ ಗ್ರಾಮಾಟಿಕಲ್ ಇಂಗ್ಲಿಷ್ ಮಾತಾಡೋಕ್ಕೆ ಬರ್ತಾ ಇಲ್ಲ ಅಂದರೆ, ಇಂಗ್ಲಿಷ್ ಮಾತಾಡಿದ್ರು ಕೂಡ ಅವರಿಗೆ ಸುತ್ತಮುತ್ತಲಿನ ವಾತಾವರಣ ಕೋಪರೇಟ್ ಮಾಡ್ತಾ ಇಲ್ಲ ಅಂದರೆ, ಸೊ ಇಂತಹ ಸಮಸ್ಯೆ ಏನೇ ಇದ್ರೂ ಕೂಡ ವಿತ್ ಜೊತೆಗೆ ಅವ್ರಿಗೆ ಕರೆಕ್ಟಾಗಿ ಎಕ್ಸಾಮ್ ಬರೆಯೋಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಆ ಬರೆಯುವಾಗ ಅವ್ರಿಗೆ ಹ್ಯಾಂಡ್ ರೈಟಿಂಗ್ ಕರೆಕ್ಟಾಗಿ ಬರ್ತಾ ಇಲ್ಲ ಅಂದರೆ, ತುಂಬಾನೇ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗ್ತಾ ಇದ್ದಾವೆ ಅಂತ ಹೇಳಿದ್ರೆ, ಅಥವಾ ಏನೇ ಇಂತಹ ಸಮಸ್ಯೆ ಇದ್ರೂ ಕೂಡ ನೂರಾರು ಸಮಸ್ಯೆಗಳು ಮಕ್ಕಳಲ್ಲಿ ಬರ್ತವೆ. ಸೊ ಹಾಗಾಗಿ ನಿಮ್ಮ ಮಕ್ಕಳು ಮಿನಿಮಮ್ ಒಂದು ಐದರಿಂದ ಆರು ಪಾಯಿಂಟ್ಸ್ ಚೇಂಜಸ್ ಆಗಬೇಕು ಅಂತ ಇದ್ರೆ, I am there with them. ನಾನು ಅವ್ರ ಜೊತೆಯಲ್ಲಿ ಇರ್ತೀನಿ. I am Padmini, I am Voogle voker and mentor and I am the adviser also. ಸುಮಾರು ನಾನು ಇಪ್ಪತ್ತರಿಂದ ಮೂವತ್ತು ಹಳ್ಳಿಗಳಲ್ಲಿ ಟೀಚ್ ಮಾಡಿರುವಂತಹ ಒಬ್ಬ ಟೀಚರ್, ಸುಮಾರು ಸಾವಿರಾರು ಜನಕ್ಕೆ ಮೆಂಟರನ್ನು ಕೊಟ್ಟಿರುವಂತಹ ಒಬ್ಬ ವ್ಯಕ್ತಿ. ಸೊ ಹಾಗಾದರೆ ನಾನು ಹೇಳಿರೋದ್ರಲ್ಲಿ ನಿಮ್ಗೇನಾದರೂ ಸಮಸ್ಯೆ ಇದ್ದರೆ ಈ ನಂಬರ್ಗೆ ಕರೆ ಮಾಡಿ, nine six eight six two zero nine double two six. ಮಿಕ್ಕಿದ್ದು ಏನೇ ಸೊಲ್ಯೂಷನ್ ಬೇಕಿದ್ರೂ ಕೊಡ್ತೀವಿ. ಅದೇ ರೀತಿಯಾಗಿ ನಮ್ಮದ್ರಲ್ಲಿ ವರ್ಕ್ಶಾಪ್, ಫ್ರೀ ವರ್ಕ್ಶಾಪ್ ಅಂತಾನೆ ನಡೀತಾ ಇದೆ. ಪೇರೆಂಟ್ಸ್ಗೆ ಹತ್ತರಿಂದ ಇಪ್ಪತ್ತು ನಿಮಿಷನ ಕೊಡ್ತೀವಿ. Not only educated parents and uneducated ಪೇರೆಂಟ್ಸ್ಗೂ ಕೂಡ ವರ್ಕ್ಶಾಪ್ ನಡೀತಾ ಇದೆ. ನಿಮಗೆ ಅರ್ಥ ಆಗೋ ಭಾಷೆಯಲ್ಲೇ ನಡೀತಾ ಇದೆ. ವಿತ್ ಜೊತೆಗೆ ನಮ್ಮ ಪ್ಲಾನ್ ಯಾವ ರೀತಿ ವರ್ಕೌಟ್ ಆಗುತ್ತೆ ಅನ್ನೋದು ಕೂಡ ಕ್ಲಾರಿಫಿಕೇಶನ್ ಕೊಡ್ತೀವಿ. ವರ್ಕೌಟ್ ಆಗಿದೆ ಅಂತ ಹೇಳಿದ್ರೆ ಅದರದೇ ಆದಂತಹ ಫೀಸ್ ಸ್ಟ್ರಕ್ಚರು ಮತ್ತೆ ನೀವೇನಾದರೂ ಬಡವರು ಆಗಿದ್ರೆ ಕೊಟ್ಟಿರುವಂತಹ ಆಪರ್ಚುನಿಟಿಯಲ್ಲಿ ನಿಮ್ಮ ಮಕ್ಕಳು ಉದ್ಧಾರ ಆಗೋದಿಕ್ಕೆ ನಮ್ದೊಂದು ಕೈ ಆದರೆ ನಿಮ್ದೊಂದು ಕೈ ಜೋಡಿಸಿ ಅವ್ರಿಗೆ ಬೆಳೆಸೋಣ ಅಂತ ಹೇಳ್ತೀನಿ. ನನ್ನ ಮಾತು ನಿಮಗೆ ಇಷ್ಟ ಆದಲ್ಲಿ ಪೇರೆಂಟ್ಸ್ ಆದಂಥವರು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, nine six eight six two zero nine double two six. ಅದೇ ರೀತಿಯಾಗಿ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you so much for watching my video.